ಯಾರಪ್ಪ ಮಗು?
ಮಗನ ಹೋಗು.
ಏ
ಓಟ್ ಹಾಕೊಂಬಂದ ಓಟ್ ಹಾಕೊಂಬಂದ ಏನು ಒಳ್ಳೆ ಪ್ರೆಸ್ ಮೀಟ್ ಮಾಡ್ತೀಯಾ?
ಏನು ಮಾಡೋದು, ಯಾರು
ಕರೆದವ್ರ ಕಡೆಲ್ಲ ಹೋಗ್ಬಿಡು.
ಸಮುದಾಯ
ಬಾರಜಣ ಓಟ್ ಹಾಕ್ದ ಆಯ್ತಾ? ಮಧ್ಯಾಹ್ನ ಓಟ್ ಹಾಕ್ದ? ನೀನು
ಇನ್ನೂ ಇಲ್ಲಪ್ಪ.
ಮಂಜು.
ಬರ್ತಾ ಇದೆ, ಇಟ್ಕೊಂಡ್ ಬರ್ತಾ ಇದ್ದೀನಿ.
ಲೈನ್
ನಾನು ಲೈನ್ಲೇ ನೋಡಲ್ಲಪ್ಪ.
ಹೌದಮ್ಮ.
ಶಾಸಕರು ಕೂಡ ಸಾಮಾನ್ಯ ಮತದಾರನಂತೆ ಮತ ಹಾಕ ಇರ್ಲಿ.
ಬಿಡು.
Thank you ಅಣ್ಣ.
ಲೇನ್ ಹೋಗೋಣ ನಾವು.
ಹೋಟ್ಲ್
ಹೌದಾ? ಏನಮ್ಮ?
ಹಂಗೆ ಇವ್ರು ಕೆಲಸ ಮಾಡಿದ್ದಾರೆ ಅಂಗನವಾಡಿಯವರು ಅಂತ ರೆಡಿ ಮಾಡ್ಬಿಡ್ತಾ ಇದ್ರಿ.
ನಾವು ಆಶಾ ಕಾರ್ಯಕರ್ತರು ಅಂಗನವಾಡಿ ಗ್ರೇಟ್, ಚೆನ್ನಾಗಿ ವರ್ಕ್ ಮಾಡ್ತಾರೆ.
ಇದೆ ಆ ಕಡೆ ನಡಿ.
ಹೌದಮ್ಮ, ಹೌದಾ? ಯಾವಾಗಿಂದ? ಏ ಮಂಜು, ಎದ್ರ ಏನಪ್ಪ ವಾಟರ್ ಪ್ರಾಬ್ಲಮ್
ಹ್ಞೂ
ಸರ್ ಊರಿಗೆ ಪ್ರಾಬ್ಲಮ್ ಸರ್, ನೀರಿಲ್ಲ,
ಓ, ನೀರು ವಿಪರೀತ ಕಷ್ಟ ಆಗಿದೆಪ್ಪ.
ಅಲ್ಲ, ಬೋರಲ್ಲಿ ನೀರಿಲ್ವಾ ಹಿಂಗೆ?
ನೀರು ಇಲ್ಲ.
ನೀರು ಇಲ್ಲ, ವಾಟರ್ ಮ್ಯಾನು ಸರಿ ಇಲ್ಲ.
ಮೊನ್ನೆ ರೀಬೋರ್ ಮಾಡಿದ್ರು ಒಂದು, ನೀರೇ ಬರ್ಲಿಲ್ಲ.
ಹಾಂ,
ಫ್ರೆಶ್ ಬರೋ ಒಂದು
ರೀಬೋರ್, ಟಾಸ್ಕ್ ಫೋರ್ಸ್ ರೀಬೋರ್ ಆಗ್ತದೆ ನಿಮಗೆ.
ಆಗ್ಲಿಲ್ಲ, ನೀರು ಬರ್ಲಿಲ್ಲ.
ನಾನು ಈ ಕೂಡಲೇ ಮಾತಾಡ್ತೀನಿ.
ಸುಬ್ರಹ್ಮಣ್ಯ ಅಂತ ನೋಡಿ ಕ್ಲಾಸ್ಮೇಟ್. ಎಲ್ಲರೂ ಚೆನ್ನಾಗಿ ಕೆಲಸ ಮಾಡೋಣ.
ಹೌದಾ? ನೀವಾ? ಆಯ್ತು,
ರೇಷನ್ ಕಾರ್ಡ್ ಯಾಕೆ ತಾನೆ ಇರ್ತಾನಲ್ಲ ಎಲ್ಲ ಹಿಂಗೆ ಯಾಕೆ ಇನ್ನೊಂದು ರೇಷನ್ ಕಾರ್ಡ್ ಮನೆ ರೇಷನ್ ಕಾರ್ಡ್
ಹೌದಾ?
ತೆಗಿತಾನೆ ತೆಗಿತಾನೆ ವಿಡಿಯೋದಾಗ ಇದ್ರಲ್ಲೇ ಬರ್ತಾನೆ.
ಹ್ಞೂ.
ಒಳಗಡೆ ಹೋಗ್ಬಿಡಿ ದಯವಿಟ್ಟು.
ಇಲ್ಲ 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 ಇಲ್ಲ, ಹೋಗಲ್ಲ ಹೋಗಲ್ಲ, ಟೆನ್ಷನ್ ತಗೋಬೇಡಿ.
ಎಲ್ರಿಗೂ ನಮಸ್ಕಾರ. ಪ್ರಜಾಪ್ರಭುತ್ವದ ಶಾಸಕರಾಗಿ ಇವತ್ತು ಮತದಾನ ಮಾಡೋದು ನಮ್ಮ ಹಕ್ಕು. ಅದೇ ರೀತಿ ನಾನು ಮತ್ತು ನನ್ನ ಕುಟುಂಬದವ್ರ ಸಮೇತವಾಗಿ ಬಂದು ನಮ್ಮೂರಿನ ದೇವರಾಯ ಸಮುದ್ರ ಬೂತಕ್ಕೆ ಬಂದು ಮತದಾನ ಮಾಡಿ ಹೋಗ್ತಾ ಇದ್ವಿ. I am happy, ಯಾಕಂದ್ರೆ the second time Modi ಅವರಿಗೆ ವೋಟ್ ಹಾಕ್ತಾ ಇದ್ದೀನಿ ನಾನು, ಅಂದ್ರೆ ಬೆಂಬಲಿತವಾಗಿ ವೋಟ್ ಹಾಕ್ತಾ ಇದ್ದೀನಿ. ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳು ಹಾಗೂ ನಾಗರಿಕ ಬಂಧುಗಳು, ನೀವು ಯಾರಿಗೆ ವೋಟ್ ಮಾಡಿ ನಿಮ್ಮ ಸ್ವ ಇಚ್ಛೆ, ದಯವಿಟ್ಟು ಬಂದು ವೋಟ್ ಮಾಡಿ. ದೇಶದ ಅಭಿವೃದ್ಧಿಗೋಸ್ಕರ, ದೇಶದ ಪಥಕ್ಕೋಸ್ಕರ ನಿಮ್ಮ ವೋಟು ಅತ್ಯಗತ್ಯವಾಗಿರ್ತದೆ. ಅದರಿಂದ ಎಲ್ಲ ನಾಗರಿಕ ಬಂಧುಗಳು ನಿಮ್ಮ ಸ್ವ ಇಚ್ಛೆ ಯಾರಿಗಾದ್ರೂ ವೋಟ್ ಮಾಡ್ಕೊಳ್ಳಿ, ಬಟ್ ಬಂದು ವೋಟ್ ಮಾಡಿ, ಮತದಾನವನ್ನ ವೋಟನ್ನ ಹೆಚ್ಚು ಮಾಡಿ. ಯಾಕಂತಂದ್ರೆ ದಯವಿಟ್ಟು ಯಾರು ಬಿಸಿಲಂತ ಇರಬೇಡಿ, ಇದು ಮತದಾನ ಮಾಡೋ ನಮ್ಮ ಹಕ್ಕು ಅಂತ ಹೇಳ್ತಾ ಇದ್ದೀನಿ. ಒಬ್ಬ ಶಾಸಕರಾಗಿ ನಿಮಗೆ ಮನವಿ ಮಾಡ್ತಾ ಇದ್ದೀನಿ. ಇಡೀ ನಮ್ಮ ದೇವರ ಸಮುದ್ರದ ಎಲ್ಲ ತಟ್ಟನಗುಟ್ಟೆ ಮತ್ತು ಎಲ್ಲ ನನ್ನ ಪಂಚಾಯತಿಯವರು ಬಂದು ಇವತ್ತು ವೋಟ್ ಮಾಡಿದ್ವಿ. ಯಥೇಚ್ಛವಾಗಿ ವೋಟ್ ಆಗಿದೆ. ಸುಮಾರು ಆರ್ನೂರ ಎಂಬತ್ತೇಳಿಗೆ ನಾನ್ನೂರು ಆಲ್ರೆಡಿ ವೋಟ್ ಪೋಲ್ ಆಗಿದೆ. ಸೊ ದಯವಿಟ್ಟು ಇದೇ ಬೂತ್ನಂತಾನೆ ಎಲ್ಲಾ ಬೂತ್ಗಳಲ್ಲೂ ಬಂದು ವೋಟ್ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಚುನಾವಣೆ ಹೆಂಗಿದೆ ಸರ್ ಒಟ್ಟು? ಚುನಾವಣಾ ಅಧಿಕಾರಿಗಳಿರ್ಬೋದು, ಅಲ್ಲಿನ
ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ನಮ್ಮ ಚುನಾವಣಾ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಯವರು ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ. ಬೆಳಗ್ಗೆಯಿಂದ ಎಲ್ಲಾ ಕಡೆ ಕಾಲ್ ಮಾಡಿ ವಿಚಾರಿಸ್ಕೊಂತ ಇದ್ದೀನಿ. ಪೊಲೀಸ್ ತುಂಬಾ ಸುವ್ಯವಸ್ಥಿತವಾಗಿ ಪೊಲೀಸರು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಎಲ್ಲೂ ಗಲಭೆಗಳಿಗೆ ಅವಕಾಶ ಮಾಡಿಕೊಡದೆ ತುಂಬಾ ಒಂದು ಏನೋ ಒಂದು ಶಾಂತಿಯುತವಾಗಿ ಮತದಾನ ನಡೀತಾ ಇದೆ. ಎಲ್ಲೋ ಒಂದ್ ಕಡೆ ತುಂಬಾ ಖುಷಿ ಆಯ್ತು, ಯಾಕಂದ್ರೆ ತುಂಬಾ ಚೆನ್ನಾಗಿ ನಡೀತಾ ಇದೆ. ನಾನು ಕೂಡ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಅಂತ ಲೈನಲ್ಲಿ ನಿಂತು ಇವತ್ತು ವೋಟ್ ಮಾಡಿದ್ದೀನಿ. ಎಲ್ಲರ ಜೊತೆ ಮಾತಾಡಿ ಫೋಟೋ ತೆಗೆಸ್ಕೊಂಡು ಹೋಗ್ತಾ ಇದ್ದೀನಿ. ಸೊ ದಯವಿಟ್ಟು ಎಲ್ರಿಗೂ ಹೇಳೋದಂದ್ರೆ ಶಾಂತಿಯುತವಾಗಿ ಬಂದು ಮತದಾನ ಮಾಡಿ ಅಂತ ಕೇಳ್ಕೊತೀನಿ.
ಏನಾದ್ರು ಪ್ರಾಬ್ಲಮ್ ಇದೆಯಾ ಸರ್?
ಏನಿಲ್ಲ, ಏನು ತುಂಬಾ ಚೆನ್ನಾಗಿ ನಡೀತಾ ಇದೆ ಸರ್, ತುಂಬಾ ಚೆನ್ನಾಗಿ ನಡೀತದೆ. ತುಂಬಾ ಹೊತ್ತು ವೇಟಿಂಗು ಮಾಡಿಸ್ತಾ ಇಲ್ಲ. ಆ ಅಧಿಕಾರಿಗಳು ತುಂಬಾ ಚೆನ್ನಾಗಿ ವ್ಯವಸ್ಥೆನ ಇಟ್ಕೊಂಡಿದ್ದಾರೆ. ಇಲ್ಲೇ ಅಲ್ಲ, ಇಡೀ ಮುಳಬಾಗಿಲು ತಾಲೂಕು ಎಲ್ಲಾ ಬೂತ್ಗಳಲ್ಲೂ ಕೂಡ ಅದೇ ರೀತಿ ವ್ಯವಸ್ಥೆ ಆಗ್ತಾ ಇದೆ.
ಬೂತ್ ನೀವು ಹಾಕಿದಾಗ ಚಿಹ್ನೆ ಬರೋದು ಅದೆಲ್ಲ ಕರೆಕ್ಟ್ ಆಗಿದೆ?
ತುಂಬಾ ಚೆನ್ನಾಗಿ ಬರ್ತಾ ಇದೆ, ತುಂಬಾ ಚೆನ್ನಾಗಿ ಬರ್ತಾ ಇದೆ. ಪ್ರಿಂಟ್ ಅಲ್ಲಿ ತೋರಿಸ್ತಾ ಇದೆ ಪಕ್ಕದಲ್ಲಿ ಯಾವ್ದಕ್ಕೆ ಹಾಕಿದ್ದೀರಂತ. ತುಂಬಾ ಅದ್ಭುತವಾಗಿ ಒಂದು ವ್ಯವಸ್ಥೆನ ಮಾಡಿದ್ದಾರೆ ಸರ್. ಇಡೀ ದೇಶಕ್ಕೋಸ್ಕರ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ.
ಜಿಲ್ಲೆಯಾದ್ಯಂತ ರಿಪೋರ್ಟ್ ತಗೊಂಡಿದ್ದೀರಾ, ಯಾವ ರೀತಿ ನಡೀತಾ ಇದೆ?
ಅಂದ್ರೆ ನನಗೆ ಬೆಳಗ್ಗೆ ಎಸ್ ಪಿ ಸಾಹೇಬ್ ಫೋನ್ ಮಾಡಿದ್ರು, ಬಹುಶಃ ನಿಮ್ಮ ಮುಳಬಾಗಿಲು ತಾಲೂಕಲ್ಲಿ ತುಂಬಾ ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನು ಮಾಡಿದೀರ ಅಂತಂದ್ರು. ನಾನು ಬೆಳಗ್ಗೆ ನಾಲ್ಕು ಗಂಟೆ ತನಕ ರೌಂಡ್ಸ್ ಹಾಕಿ ಎಲ್ಲ ಕಡೆ ಸುವ್ಯವಸ್ಥಿತವಾಗಿ ಎಲ್ಲವನ್ನ ಪ್ರಚಾರ ಮಾಡಿ ವ್ಯವಸ್ಥೆ ಮಾಡಿ ಎಲ್ಲ ಬಂದಿದ್ವಿ. ತುಂಬಾ ಚೆನ್ನಾಗಿ ನಡೀತದೆ. ಬಟ್ ಮುಳಬಾಗಿಲು ಟೌನ್ ತುಂಬಾ ಅದ್ಭುತ ನಡೀತದೆ. ಹಳ್ಳಿ ಕಡೆ ಇನ್ನೂ ಅದ್ಭುತವಾಗಿ ನಡೀತದೆ. ಇಡೀ ಎಂಟು ಕ್ಷೇತ್ರಗಳಲ್ಲಿ ಕೂಡ ಗೆಲ್ಲುವಂತ ವಾತಾವರಣವನ್ನ ಮುನ್ಸೂಚನೆ ನಾವು ಕಾಣ್ತಾ ಇದೀವಿ. Thank you.